ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, Namma Hassan TV ನ್ಯೂಸ್ಗೆ ಸ್ವಾಗತ. ಈ ದಿನ ಒಂದು ವಿಶೇಷ ಕಾರ್ಯಕ್ರಮ ರುದ್ರ ಸಮಯ. ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ನಮ್ಮ ಜೊತೆ ಇದ್ದಾರೆ ಜಯಪ್ರಕಾಶ್ ಗುರೂಜಿಯವರು. ಇವರಿಗೆ ನಾನು ಆತ್ಮೀಯವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಸರ್, ನಿಮಗೆ ಸ್ವಾಗತ. ಸ್ವಾಮೀಜಿಯವರ ಬಗ್ಗೆ ಹೇಳೋದಾದರೆ, ಇವರು ಸಂಸ್ಥಾಪಕರು ರುದ್ರಾಕ್ಷ ಇಂಟರ್ ನ್ಯಾಷನಲ್ ಫೌಂಡೇಷನ್, ಭಾರತ ಮತ್ತು ಶ್ರೀಲಂಕಾ. ಈ ಸಂಸ್ಥೆ ಈ ಎರಡು ದೇಶದಲ್ಲಿ ಕೆಲಸ ಮಾಡ್ತಾಯಿದೆ ಮತ್ತು ಇತರೆ ದೇಶದಲ್ಲೂ ಕೂಡ ಕೆಲಸ ಮಾಡುವ ಸಂಭವವನ್ನು ಕೂಡ ಇದೆ. ಇವ್ರ ಬಗ್ಗೆ ನಾನು ಹೆಚ್ಚಾಗಿ ಪರಿಚಯ ಮಾಡೋದಕ್ಕಿಂತ ಅವರಿಂದಲೇ ಅವರ ಒಂದು ಸಣ್ಣ ಕಿರುಪರಿಚಯನ ಕೇಳೋಣ. ಸರ್, ನಮ್ಮ ವೀಕ್ಷಕರಿಗೆ ನೀವು ನಿಮ್ಮ ಸಣ್ಣ ಕಿರುಪರಿಚಯ ಮಾಡಿಕೊಡಿ ಸರ್.
ಖಂಡಿತ. ಇವತ್ತು ನಮ್ಮ ಹೆಸರು ಬಂದು ಜಯಪ್ರಕಾಶ್ ಗುರೂಜಿ ಅಂತ. ನಾವು ರುದ್ರಾಕ್ಷ ಇಂಟರ್ ನ್ಯಾಷನಲ್ ಫೌಂಡೇಶನ್ ಅಂದ್ಬಿಟ್ಟು ನಮ್ಮ ಭಾರತ ಮತ್ತು ಶ್ರೀಲಂಕಾ ಈ ಎರಡು ದೇಶಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮದು ಬಂದು ಬರೀ ಆಧ್ಯಾತ್ಮಿಕ ಮಾತ್ರ ಅಲ್ಲ. ಈಗ ಹೇಗೆ ಮನುಷ್ಯನಿಗೆ ಎರಡು ಕಣ್ಣು, ಆ ಥರ ಒಂದು ಕಣ್ಣು ಆಧ್ಯಾತ್ಮಿಕ, ಇನ್ನೊಂದು ಕಣ್ಣು ಸಮಾಜ ಸೇವೆ. ಈ ಥರ ಎರಡು ಕ್ಷೇತ್ರದಲ್ಲೂ ನಮ್ಮ ರುದ್ರಾಕ್ಷ ಫೌಂಡೇಶನ್ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಈ ಒಂದು ಕಾರ್ಯಕ್ರಮ ಬಂದು ನಾವು ರುದ್ರ ಸಮಯ ಅಂತ ಮಾಡ್ತಾ ಇದ್ದೀವಿ. ಯಾಕೆ ಈ ರುದ್ರ ಸಮಯ ಮಾಡ್ತಾ ಇದ್ದೀವಿ ಅಂದರೆ, ರುದ್ರ ಸಮಯ, ರುದ್ರನ ಸಮಯ ಅಂದರೆ ಇದು ಆ ಶಿವನ ಸಮಯ. ಈ ಶಿವನ ಸಮಯ ಅಂದರೆ ಆ ಭಗವಂತ ಶಿವನಿಂದ ಈ ಒಂದು ಕಾರ್ಯಕ್ರಮ ನೋಡುವಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ರುದ್ರ ಸಮಯ ಅಂತ ಆ ಒಂದು ಹೆಸರಲ್ಲೇ ಇವತ್ತು ನಾವು ಈ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಸಂಸ್ಥೆಯಿಂದ ನಾವು ಬಹಳಷ್ಟು ಜನ ಬಡ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ಆಗಿರ್ಬೋದು, ಬಡವರಿಗೆ ಅವರಿಗೆ ಅನ್ನದಾನ ಆಗಿರ್ಬೋದು, ಈ ಥರ ಭಾಳಷ್ಟು ವಿಚಾರಗಳನ್ನು ನಾವು ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೀಗ ನಾವು ಕಾಲೇಜು ವಿದ್ಯಾರ್ಥಿಗಳಿಗೆ ಇವತ್ತಿನ ಕಾಲದಲ್ಲಿ ಅವರಿಗೆ ಏಕಾಗ್ರತೆ ಬೇಕು. ಇದು ಕಾಲೇಜು ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಕೆಲಸಕ್ಕೆ ಹೋಗೋರಾಗಿರ್ಬೋದು, ಯಾವುದೇ ಯಾವುದೇ ಒಂದು ಕಾರ್ಯ ಆಗಿರಲಿ. ಇವತ್ತು ನಾವಿಲ್ಲಿ ಇವ್ರ ಜೊತೆ ನಾವು ಮಾತಾಡ್ತಿದ್ದೀವಿ ಅಂದರೆ ಇವ್ರಿಗೂ ಸಹ ಅವ್ರು ಮಾಡೋ ಕೆಲಸದಲ್ಲಿ ಅವ್ರಿಗೊಂದು ಏಕಾಗ್ರತೆ ಇದ್ದರೆ ಮಾತ್ರನೇ ಆ ಒಂದು ಕಾರ್ಯಕ್ರಮ ಇವರು ಮಾಡೋಕ್ಕೆ ಸಾಧ್ಯ. ಈ ಥರ ಪ್ರತಿಯೊಬ್ಬರಿಗೂ ಅವ್ರವ್ರು ಮಾಡೋವಂಥ ಕೆಲಸದಲ್ಲಿ ಒಂದು ಏಕಾಗ್ರತೆ ಅಂದರೆ ಈ ಕಾನ್ಸಂಟ್ರೇಷನ್ ಪವರ್ ಅನ್ನೋದು ಖಂಡಿತ ಬೇಕು. ಅದಕ್ಕಾಗಿ ನಾವೇನು ಮಾಡ್ತಾಯಿದ್ದೀವಿ, ಈ ರುದ್ರಾಕ್ಷಿಯಲ್ಲೇ ವಿಶೇಷವಾದಂಥ ಒಂದು ರುದ್ರಾಕ್ಷಿ ಬಂದು ಈ ಗಣೇಶ ರುದ್ರಾಕ್ಷಿ ಅಂದ್ಬಿಟ್ಟು ಇದನ್ನು ನಾವು ವಿದ್ಯಾ ಕವಚ ಅಂದ್ಬಿಟ್ಟು ಕಾಲೇಜು ವಿದ್ಯಾರ್ಥಿಗಳಿಗೆ ಈ ಒಂದು ರುದ್ರಾಕ್ಷಿನ ನಾವು ಕೊಡ್ತಾ ಇದ್ದೀವಿ. ನಮ್ಮ ಹುಟ್ಟೂರು ಬಂದು ಇದೇ ನಮ್ಮ ಹಾಸನ ಜಿಲ್ಲೆಯ ಅರಸೀಕೆರೆ. ಅರಸೀಕೆರೆಯಲ್ಲಿ ನಮ್ಮ ಆಶ್ರಮ ಇದೆ. ಇದ್ರ ಜೊತೆಲಿ ಬಂದು ಬೆಂಗಳೂರು ಮತ್ತು ಚೆನ್ನೈ ಈ ಎರಡು ಕೇಂದ್ರ ಸ್ಥಾನಗಳಲ್ಲೂ ನಮ್ಮ ಕಾರ್ಯನಿರ್ವಹಿಸ್ತಾ ಇದೆ ನಮ್ಮ ಸಂಸ್ಥೆ. ಇದರೊಂದಿಗೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತ ಈಗ ನಾವು ಶ್ರೀಲಂಕಾದಲ್ಲೂ ಸಹ ಮಾಡಿದ್ದೀವಿ. ಶ್ರೀಲಂಕಾದಲ್ಲಿ ಅಲ್ಲಿರುವಂಥ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಈ ಥರ ಹಲವಾರು ವಿಚಾರಗಳು ಶ್ರೀಲಂಕಾದಲ್ಲೂ ಮಾಡ್ತಾಯಿದ್ದೀವಿ.
ಹಾಗಾಗಿ ಈ ಒಂದು 4 ಕಡೆಗಳಲ್ಲಿ ನಮ್ಮ ಒಂದು ಆಶ್ರಮ ಬಂದು ಕಾರ್ಯನಿರ್ವಹಿಸ್ತಾ ಇದೆ. ಈಗ ನಾವೊಂದು ಈ ಒಂದು ರುದ್ರಾಕ್ಷಿನ ಬಂದು ನಾವು 3 ಥರ ನಾವು ಇದರಲ್ಲಿ ವಿಂಗಡಣೆ ಮಾಡ್ಕೊಳ್ತೀವಿ. ಮೊದಲನೇದು ಬಂದು ಜ್ಯೋತಿಷ್ಯ ರೂಪದಲ್ಲಿ ನಾವು ರುದ್ರಾಕ್ಷಿ. ಅಂದರೆ ಕೆಲವರು ಅವರವರ ಜ್ಯೋತಿಷ್ಯದಲ್ಲಿ ನಾನು ಈ ರಾಶಿ ನಕ್ಷತ್ರ ನನಗೆ ಯಾವ ರುದ್ರಾಕ್ಷಿ ಧರಿಸ್ಬೋದು, ಈ ಥರ ಕೆಲವೊಬ್ಬರು ಪ್ರಶ್ನೆಗಳು ಕೇಳ್ತಾರೆ. ಅವರಿಗೆ ಬಂದು ನಾವು ಜ್ಯೋತಿಷ್ಯ ರೀತಿಯಲ್ಲಿ ಅವರಿಗೆ ನಾವು ಆ ಒಂದು ರುದ್ರಾಕ್ಷಿ ಬಗ್ಗೆ ವಿವರಣೆ ಕೊಡ್ತೀವಿ. ಇನ್ನು ಅದೇ ರೀತಿ ಇನ್ನು ಕೆಲವೊಬ್ಬರು ನಮಗೆ ಆರೋಗ್ಯ ಸಮಸ್ಯೆಗಳಿದ್ದಾವೆ, ಅದಕ್ಕೆ ಯಾವ್ದಾದ್ರು ರುದ್ರಾಕ್ಷಿ ಧರಿಸ್ಬೋದಾ ಅಂತಾರೆ. ಅವರಿಗೆ ಆರೋಗ್ಯದ ಏನೇನು ಬೇಕು, ಯಾವ್ಯಾವ ರುದ್ರಾಕ್ಷಿ ಧರಿಸ್ಬೋದು ಅನ್ನೋ ವಿಚಾರದಲ್ಲಿ ಅವ್ರಿಗೆ ಅದನ್ನು ತಿಳಿಸ್ತೀವಿ. ಮೂರನೇದು ಬಂದು ಈ ಥರ ಈ ಕಾಲೇಜು ವಿದ್ಯಾರ್ಥಿಗಳು ಅವ್ರಿಗೆ ಏಕಾಗ್ರತೆ, ಅಥವಾ ಯಾರೋ ಈ IT ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಅವ್ರಿಗೆ ಏಕಾಗ್ರತೆ, ಈ ಥರ ವಿಚಾರಕ್ಕೂ ತುಂಬ ಜನ ನಮ್ಮನ್ನು ಕೇಳ್ತಾರೆ. ಅವ್ರಿಗೂ ಅದಕ್ಕೆ ಸಂಬಂಧಪಟ್ಟಂಥ ನಾವು ರುದ್ರಾಕ್ಷಿಗಳನ್ನು ಅವ್ರಿಗೆ ಕೊಡ್ತಾ ಇದ್ದೀವಿ. ಅದರಲ್ಲೂ ಇತ್ತೀಚೆಗೆ ಈ ಒಂದು ವಿದ್ಯಾ ಕವಚ ಅನ್ನೋ ಈ ಒಂದು ರುದ್ರಾಕ್ಷಿ ಬಂದು ಸುಮಾರೊಂದು ನಾವು ಇಲ್ಲಿವರೆಗೂ ಒಂದು 2000 ಜನ ವಿದ್ಯಾರ್ಥಿಗಳಿಗೆ ಈ ಒಂದು ರುದ್ರಾಕ್ಷಿಗಳನ್ನ ನೀಡ್ಕೊಂತ ಬರ್ತಾ ಇದ್ದೀವಿ.
ಸರ್, ಈ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಉಪಯೋಗ ಆಗುತ್ತೆ ಇದು ಅಂತ?
ಈಗ ನಾವು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಇಲ್ಲಿ ಬಂದು ನಾವು ಇಷ್ಟಪಟ್ಟು ಮಾಡೋವಂಥ ಕೆಲಸ ಬೇರೆ, ಕಷ್ಟಪಟ್ಟು ಮಾಡೋವಂಥ ಕೆಲಸ ಬೇರೆ.
ಹಾಂ, ಹೌದು ಹೌದು. ಹಾಂ,
ಈಗ ನಾವು ಯಾರೋ ಒಬ್ಬರು ಈಗ ಯಾವುದೋ ಒಂದು ಕೆಲಸಕ್ಕೆ ಬರ್ತಾರೆ, ಅವ್ರ ಮೇಲೆ ಏನೋ ಒಂದು ಸಮಸ್ಯೆ ಇರುತ್ತೆ, ಅಥವಾ ಅವ್ರ ಮೇಲೆ ಏನೋ ದುಡ್ಡಿನ ಸಮಸ್ಯೆ ಇರುತ್ತೆ, ಅದಕ್ಕೋಸ್ಕರ ಸಂಬಳಕ್ಕೋಸ್ಕರ ಬರ್ತಾರೆ ಕೆಲಸಕ್ಕೆ. ಅವ್ರ ಸಂಬಳಕ್ಕೋಸ್ಕರ ಕೆಲಸಕ್ಕೆ ಬರ್ತಾರೆ ಖಂಡಿತ, ಆದರೆ ಅವ್ರು ಮಾಡೋವಂಥ ಕೆಲಸದಲ್ಲಿ ಅವ್ರಿಗೆ ಇಷ್ಟ ಇರಬೇಕು ಮೊದಲು.
ಹೌದು ಹೌದು. ಹಾಂ,
ನಾವು ಸಂಬಳ ಕೊಡ್ತೀವಿ, ಅವ್ರು ಕೆಲಸ ಮಾಡ್ತಾರೆ, ಅದು ಎರಡನೇದು. ಮಾಡೋವಂಥ ಕೆಲಸದಲ್ಲಿ ಒಂದು ಇಂಟ್ರೆಸ್ಟ್ ಇರಬೇಕು ಅವ್ರಿಗೆ. ಇಂಟ್ರೆಸ್ಟ್ ಇರಬೇಕಂದ್ರೆ ಏಕಾಗ್ರತೆ ಇರಬೇಕು. ಆ ಒಂದು ಏಕಾಗ್ರತೆಗೋಸ್ಕರ ನಾವೊಂದು ಈ ಒಂದು ರುದ್ರಾಕ್ಷಿನ ಬಂದು ಕೊಡ್ತೀವಿ ಅವ್ರಿಗೆ. ಈ ಒಂದು ರುದ್ರಾಕ್ಷಿನ ಬಂದು ಕೆಲವೊಬ್ಬರು ಮೈ ಮೇಲೆ ಧರಿಸ್ಕೊಳ್ತಾರೆ, ಇನ್ನು ಕೆಲವೊಬ್ಬರು ಇಲ್ಲ ನಾವು ಮೈ ಮೇಲೆ ಧರಿಸ್ಕೊಳ್ಳಲ್ಲ ಅನ್ನೋರಿಗೆ ಬಂದು ನಾವೇನು ಮಾಡ್ತೀವಿ, ನೀವು ಬಂದು ನಿಮ್ಮ ಜೋಬಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಬ್ಯಾಗ್ಗಳಲ್ಲಿ ಈ ಒಂದು ರುದ್ರಾಕ್ಷಿನ ಇಟ್ಕೊಳ್ಳಿ. ಇದರಿಂದ ಬಂದು ನಿಮ್ಮಲ್ಲಿ ಒಂದು ಏಕಾಗ್ರತೆ, ಆ ಒಂದು ಶಕ್ತಿ ಬಂದು ಹೆಚ್ಚಾಗುತ್ತೆ. ಇದರಿಂದ ನೀವು ಮಾಡೋವಂಥ ಕೆಲಸಗಳಲ್ಲೆಲ್ಲ ನೀವು ಏಕಾಗ್ರತೆಯಾಗಿ ಆ ಒಂದು ಕೆಲಸನ ನೀವು ಖಂಡಿತ ಮುಂದುವರಿತೀರಾ. ಅದ್ರ ಜೊತೆಗೆ ಆ ಒಂದು ಕೆಲಸದಲ್ಲಿ ನೀವು ಯಶಸ್ವಿನೂ ಖಂಡಿತ ಆಗ್ತೀರಾ.
ಅದು ಆಧ್ಯಾತ್ಮಿಕವಾಗಿ ಮಾತ್ರ ಅದು ಉಪಯೋಗಕ್ಕೆ ಬರ್ತಾ, ಅದು ವೈಜ್ಞಾನಿಕವಾಗಿಯೂ ಕೂಡ ಮನುಷ್ಯ ಮೇಲೆ ಪ್ರಭಾವ ಬೀಳುತ್ತಾ?
ಖಂಡಿತ ಖಂಡಿತ. ನಾವು ಪ್ರತಿಯೊಬ್ಬರಿಗೂ ನಾವು ಹೇಳೋದೇನೆಂದರೆ, ರುದ್ರಾಕ್ಷಿ ಬಂದು ಒಂದು ಮರದಲ್ಲಿ ಬಿಡೋವಂಥ ಒಂದು ಹಣ್ಣು. ಈಗ ಉದಾಹರಣೆಗೆ ಮರದಲ್ಲಿ ಬಂದು ಯಾವ ಥರ ಈಗ ಮಾವಿನ ಹಣ್ಣು ಒಂದು ಮರದಲ್ಲಿ ಬಿಡುತ್ತೆ ಅಂದರೆ, ಅದೇ ರೀತಿಯೇ ರುದ್ರಾಕ್ಷಿ ಮರದಲ್ಲಿ ಬಂದು ಈ ಒಂದು ರುದ್ರಾಕ್ಷಿ ಬಂದು ಮರದಲ್ಲೇ ಬಿಡೋವಂಥ ರುದ್ರಾಕ್ಷಿ ಇದು. ಇದರಲ್ಲಿ ಬಂದು ಒಂದು ಮುಖದಿಂದ 21 ಮುಖ ಈ ಒಂದು ರುದ್ರಾಕ್ಷಿ ಮೇಲೆ ಗೆರೆಗಳಿರುತ್ತೆ. ಈ ರುದ್ರಾಕ್ಷಿ ಮೇಲೆ ಒಂದು ಗೆರೆ ಇತ್ತು ಅಂದರೆ ಅದು ಒಂದು ಮುಖ. ಈ ರುದ್ರಾಕ್ಷಿ ಮೇಲೆ 21 ಗೆರೆಗಳಿದ್ರೆ ಅದು 21 ಮುಖ. ಈ ಥರ ಬೇರೆ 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 ರೀತಿಯ ರುದ್ರಾಕ್ಷಿಗಳಿರುತ್ತೆ. ಈ ಒಂದು ರುದ್ರಾಕ್ಷಿನ ಬಂದು ಕೆಲವೊಬ್ಬರು ಕೆಲವೊಂದು ವಿಚಾರಗಳಿಗೆ ಕೆಲವೊಬ್ಬರು ಆ ಒಂದು ರುದ್ರಾಕ್ಷಿಗಳನ್ನ ಧರಿಸ್ಕೊಂಡ್ಬರ್ತಾರೆ.
ಇವತ್ತು ನಾವು ಈ ರುದ್ರಾಕ್ಷಿನ ಬಂದು ಬರೀ ಆಧ್ಯಾತ್ಮಿಕವಾಗಿ ಮಾತ್ರ ನೋಡೋದು ಬೇಡ, ಇದು ಮೆಡಿಕಲ್ ಆಗಿ ಸೈಂಟಿಫಿಕ್ ಆಗು ಸಹ ರುದ್ರಾಕ್ಷಿ ಬಂದು ತುಂಬ ಯೂಸಸ್ ಇದ್ದಾವೆ. ಉದಾಹರಣೆಗೆ ಈಗ ನಮಗೆ ಬಂದು BP blood pressure ನಮಗೆ ಇರುತ್ತೆ ಅಂತ ಇಟ್ಕೊಳ್ಳಿ. ಅವ್ರು ಬಂದು ಈ ರುದ್ರಾಕ್ಷಿ ಮಾಲೆನ ಬಂದು ಮೈ ಮೇಲೆ ಧರಿಸ್ಕೋಬೇಕು. ಉದಾಹರಣೆಗೆ ಕುತ್ತಿಗೆಲಾದ್ರೂ ಹಾಕೋಬೋದು ಅಥವಾ ಈ ಥರ ಕೈ ಮೇಲಾದರೂ ಹಾಕೋಬೋದು. ಈ ರುದ್ರಾಕ್ಷಿ ಬಂದು ನಮ್ಮ ದೇಹದ ಮೇಲೆ ಯಾವಾಗಲೂ ನಮ್ಮ ದೇಹದ ಬಂದು ಇದು ಸ್ಪರ್ಶ ಇರಬೇಕು ಈ ಒಂದು ರುದ್ರಾಕ್ಷಿ. ಅದರಿಂದ ಬಂದು ನಮಗೆ ಬ್ಲಡ್ ಪ್ರೆಷರು ಕಮ್ಮಿ ಆಗುತ್ತೆ. ಅಂದರೆ ನಾವು ಬಂದು ತುಂಬ ಸಿಟ್ಟಾಗೋದು ಎಲ್ಲ ವಿಚಾರಕ್ಕೂ ಅದೆಲ್ಲ ಇರಲ್ಲ. ಯಾವಾಗಲೂ ನಾವು ಶಾಂತವಾಗಿ ಖಂಡಿತ ಈ ಒಂದು ರುದ್ರಾಕ್ಷಿಯಿಂದ ಇರ್ಬೋದು. ಇದು ಬಂದು ಸೈಂಟಿಫಿಕ್ ಆಗಿರುವಂಥ ಒಂದು ಮೆಡಿಕಲ್ ಮತ್ತು ಸೈಂಟಿಫಿಕ್ ಆಗಿರುವಂಥ ಒಂದು ವಿಚಾರ ಇದು ರುದ್ರಾಕ್ಷಿಯಲ್ಲಿ.
ಇದು ವಿದ್ಯಾರ್ಥಿಗಳಿಗೆ ಮಾತ್ರ ಉಪಯೋಗಕ್ಕೆ ಬರ್ತಾ ಅಥವಾ ಬೇರೆ ಉದ್ಯೋಗ ಮಾಡ್ತಾ ಇರ್ತಾರೆ, ಸ್ವಯಂ ಉದ್ಯೋಗಗಳು ಮಾಡ್ತಾ ಇರ್ತಾರೆ, ಉದ್ಯಮ ನಡೆಸ್ತಾ ಇರ್ತಾರೆ, ವ್ಯಾಪಾರ ವ್ಯವಹಾರ ನಡೆಸ್ತಾರೆ, ಅವ್ರಿಗೂ ಕೂಡ ಇದು ಉಪಯೋಗ ಆಗುತ್ತಾ?
ಖಂಡಿತ. ಇವತ್ತು ಏಕಾಗ್ರತೆ ಅಂದರೆ ಇದು ಬರೀ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ ಈ ಒಂದು ಏಕಾಗ್ರತೆ ಅನ್ನೋ ಒಂದು ಶಬ್ದ.
ಕ್ರೀಡಾಪಟುಗಳಿಗೂ ಕೂಡ ಇವತ್ತು ಏಕಾಗ್ರತೆ ಬೇಕು.
ಖಂಡಿತ. ಇವತ್ತು ನಾವು ದೇಹಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ನಮ್ಮ ದೇಹ ಚೆನ್ನಾಗಿರ್ಬೇಕಂದ್ರೆ ದಿನ ಬೆಳಗ್ಗೆ ಎದ್ದು ನಾವು ಈ ಜಾಗಿಂಗ್ ಮಾಡೋದು, ವಾಕ್ ಮಾಡೋದು, ಎಕ್ಸಸೈಸ್ ಮಾಡೋದು ಈ ಥರ ಎಲ್ಲ ಮಾಡ್ತೀವಿ. ಅದೇನಕ್ಕೆ ಅಂದರೆ ನಮ್ಮ ದೇಹ ಚೆನ್ನಾಗಿರಲಿ, ನಮ್ಮ ದೇಹಕ್ಕೆ ಶಕ್ತಿ ಬರಲಿ ಅನ್ನೋದಕ್ಕೋಸ್ಕರ ನಾವು ಮಾಡ್ತೀವಿ. ಅದೇ ರೀತಿ ನಮ್ಮ ತಲೆಗೆ, ನಮ್ಮ ಬುದ್ಧಿಗೆ, ನಮ್ಮ ಬುದ್ಧಿಶಕ್ತಿ ಇಂಪ್ರೂವ್ ಆಗೋದಕ್ಕೋಸ್ಕರ ನಾವೇನು ಮಾಡಬೇಕು, ಅವರಿಗೆ ಏಕಾಗ್ರತೆ ಖಂಡಿತ ಬೇಕು ಎಲ್ಲ ವಿಚಾರದಲ್ಲೂ. ಅಂಥವ್ರಿಗೆ ಬಂದು ನಾವು ಈ ಒಂದು ರುದ್ರಾಕ್ಷಿ, ಈ ಒಂದು ಗಣೇಶ ರುದ್ರಾಕ್ಷಿನ ಬಂದು ಅಂಥವ್ರಿಗೆಲ್ಲರಿಗೂ ಕೊಡ್ತೀವಿ. ಉದಾಹರಣೆಗೆ ಬಂದು ಈಗ ಕೆಲವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವ್ರದ್ದು ಅಂಗಡಿ ಇರುತ್ತೆ. ಆ ಅಂಗಡಿಯಲ್ಲಿ ಬಂದು ಅವ್ರು ಬಿಸ್ನೆಸ್ ಮಾಡ್ತಾ ಇರ್ತಾರೆ. ನಮ್ಮ ಅಂಗಡಿಯಲ್ಲಿ ಬಂದು ಜಾಸ್ತಿ ವ್ಯಾಪಾರ ಆಗ್ತಿರಲ್ಲ, ಆ ಥರ ಅವರೊಂದು ಇದರಲ್ಲಿರ್ತಾರೆ. ಅಂಥವ್ರು ಬಂದು ಈ ಒಂದು ಗಣೇಶ ರುದ್ರಾಕ್ಷಿನ ಬಂದು ಅವರು ವ್ಯಾಪಾರ ಮಾಡೋಂಥ ಸ್ಥಳದಲ್ಲಿ ಬಂದು ಇಟ್ಟರೆ ಖಂಡಿತ ಅವರಿಗೆ ಆ ಒಂದು ಸ್ಥಳದಲ್ಲಿ ಬಂದು ಅವರು ಖಂಡಿತ ಅವರಿಗೆ ಒಳ್ಳೆಯದಾಗುತ್ತೆ. ಆ ಲಕ್ಷ್ಮಿನೂ ಸಹ ಆ ಒಂದು ಸ್ಥಳಕ್ಕೆ ಬರ್ತಾಳೆ, ಅದರಿಂದ ತುಂಬ ಅವರಿಗೆ ಒಳ್ಳೆಯದಾಗುತ್ತೆ. ಅದೇ ರೀತಿ ಈ ಕೆಲಸಕ್ಕೆ ಹೋಗೋರು, ಈ IT people ಕೆಲಸಕ್ಕೆ ಹೋಗೋ ಅವ್ರಿಗೂ ಸಹ ಇದೇ ಸಮಸ್ಯೆ. ಅವ್ರಿಗೇನಂದರೆ ಯಾವಾಗಲೂ ಟೆನ್ಷನ್ನು, ಈ ಮೆಂಟಲ್ ಸ್ಟ್ರೆಸ್ಸು ಇದರಲ್ಲವರು ತುಂಬಾ ಇರ್ತಾರೆ. ಅವ್ರಿಗೇನು ಮಾಡ್ತೀವಿ ನಾವು, ಈ ಒಂದು ರುದ್ರಾಕ್ಷಿನ ಅವ್ರಿಗೆ ಕೊಡ್ತೀವಿ. ಅವರು ಸಹ ಈ ಒಂದು ರುದ್ರಾಕ್ಷಿನ ಧರಿಸ್ಕೋಬೋದು ಅಥವಾ ಬ್ಯಾಗಲ್ಲೆಲ್ಲ ಇಟ್ಕೋಬೋದು. ಇದರಿಂದ ಅವರು ಏನೇ ಟೆನ್ಷನ್ ಇದ್ದರೂ ಯಾವಾಗಲೂ ಶಾಂತವಾಗಿರ್ತಾರೆ. ಅವ್ರು ಮಾಡೋವಂಥ ಕೆಲಸದಲ್ಲಿ ಅವರಿಗೆ ಏಕಾಗ್ರತೆ ಸಿಗುತ್ತೆ. ಏಕಾಗ್ರತೆ ಸಿಗೋದ್ರಿಂದ ನಾವು ಮಾಡೋವಂಥ ಎಲ್ಲ ಕೆಲಸಗಳು ಯಶಸ್ವಿ ಆಗುತ್ತೆ. ನಾವು ಮಾಡೋ ಈಗ ನಾವು ಉದಾಹರಣೆಗೆ ನಮ್ಮ ಈಗ ಇವತ್ತಿನ ಕಾಲದ ಅರ್ಥ ಆಗಲಿ ಅಂತ ನಾನು ಒಂದು ಮಾತು ಹೇಳ್ತೀನಿ. ಈಗ ಈ ಕ್ರಿಕೆಟಲ್ಲಿ ನಾವು ಧೋನಿ ಅವ್ರನ್ನ ಬಂದು ತುಂಬ ಹೊಗಳ್ತಾರೆ ಜನ, ಇವರು ಧೋನಿಯವ್ರು ತುಂಬ ಚೆನ್ನಾಗಿ ಆಡ್ತಾರೆ ಅಂತ. ಧೋನಿಯವ್ರು ಯಾಕೆ ಚೆನ್ನಾಗಿ ಆಡ್ತಾರೆ ಅನ್ನೋದು ಅದೊಂದು ಸೀಕ್ರೆಟ್ ಇದೆ. ಅದೇನಂದರೆ ಏಕಾಗ್ರತೆ. ಧೋನಿಯವ್ರು ನೀವು ನೋಡಿರ್ಬೋದು, ಅವ್ರು ಯಾವಾಗಲೂ ಕೂಲಾಗಿರ್ತಾರೆ.
ಯಾವಾಗಲೂ ಕೂಲವರು.
ಅವರು ಕೂಲಾಗಿರೋದ್ರಿಂದ ಅವ್ರಿಗೆ ಏಕಾಗ್ರತೆ ಹೆಚ್ಚಾಗುತ್ತೆ. ಈಗ ಜನಗಳು, ಈಗ ಸ್ಟೇಡಿಯಂ ತುಂಬ ಜನಗಳು ಬಂದು ಚಪ್ಪಾಳೆ ತಟ್ತಾ ಇರ್ತಾರೆ ಧೋನಿಯವರಿಗೆ. ಆದರೆ ಧೋನಿಯವರು ಏಕಾಗ್ರತೆ ಎಲ್ಲಿರುತ್ತೆ ಅಂದರೆ ಅವ್ರ ಮ್ಯಾಚ್ ಮೇಲಿರುತ್ತೆ, ಅವ್ರ ಬ್ಯಾಟಿಂಗ್ ಹೇಗೆ ಆಡಬೇಕು, ಬೌಲರ್ಸ್ಗಳು ಯಾವ ಬೌಲರ್ಸ್ ಕೊಡಬೇಕು, ಈ ಥರ ವಿಚಾರದಲ್ಲಿ ಅವ್ರ ಏಕಾಗ್ರತೆ ಇರುತ್ತೆ. ಆ ಏಕಾಗ್ರತೆ ಇರೋದ್ರಿಂದನೇ ಧೋನಿಯವರು ಇವತ್ತು ಯಶಸ್ವಿಯಾಗಿರೋದು. ಈ ರೀತಿ ನಮಗೆ ಏಕಾಗ್ರತೆ ಅನ್ನೋದೇ ನಮ್ಗೆ ಎಲ್ಲ ಕೆಲಸದಲ್ಲೂ ಬಹಳ ಮುಖ್ಯವಾದಂಥ ಒಂದು ವಿಚಾರ.
ಗುರುಜಿಯವರೇ, ಈಗ ವಿದ್ಯಾರ್ಥಿಗಳಿಗೆ ಬಹಳ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಏಕಾಗ್ರತೆ ಅನ್ನೋದು ಅದು ದೊಡ್ಡ ಸಮಸ್ಯೆಯಾಗಿದೆ. ಯಾಕೆಂದರೆ ಮೊಬೈಲಿಂದ ಅವರು ಏಕಾಗ್ರತೆ ಕಳ್ಕೊತಾ ಇದ್ದಾರೆ.
ಹೌದು,
ಜೊತೆ ಜೊತೆಗೆ ಈ ದೇಶದ ಆಚಾರಗಳು, ವಿಚಾರಗಳು, ಸಂಸ್ಕಾರ, ಸಂಸ್ಕೃತಿನೂ ಕೂಡ ಮರೆಯಾಗಿದೆ. ಈ ರುದ್ರಾಕ್ಷಿಯಿಂದ ಯಾವ ರೀತಿ ಅವರಿಗೆ ಪರಿಹಾರ ಸಾಧ್ಯ ಅನ್ನೋದು,
ಇವತ್ತು ನಮ್ಮ ದೇಶದ ಇವತ್ತಿನ ಕಾಲದ ಮಕ್ಕಳು, ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಜಾಬ್ಗೆ ಹೋಗುವಂಥವ್ರಾಗಿರ್ಬೋದು, ಅವ್ರು ಬಂದು ಎರಡು ರೀತಿಯಿಂದ ಅವರು ಜೀವನದಲ್ಲಿ ತುಂಬ ಫೇಲ್ಯೂರ್ಗಳು ಕಾಣ್ತಾರೆ. ಒಂದು ಬಂದು ಈ ನೀವು ಹೇಳ್ದಂಗೆ ಈ ಮೊಬೈಲು, ಆಧುನಿಕ ಜಗತ್ತು, ಇವತ್ತಿನ ತಂತ್ರಜ್ಞಾನ, ಇದರಿಂದ. ಎರಡನೇದು ಬಂದು ಅವರು ಆಸೆಗಳು, ಅವರಿಗೆ ನಾನು ಭಾಳ ಬೇಗ ಒಂದು ದೊಡ್ಡ ಮನುಷ್ಯ ಆಗ್ಬಿಡಬೇಕು, ಆ ಥರ ಇದೆಲ್ಲ ಕೆಲವೊಂದು ಆಸೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೊಂದು ಉದಾಹರಣೆ ಕೊಡ್ತೀನಿ ಇವತ್ತು ಆಸೆ ಅನ್ನೋ ವಿಚಾರಕ್ಕೆ. ಇವತ್ತು ನಾವು ಮನುಷ್ಯ ಏನೇ ಕಷ್ಟಪಟ್ಟು ದುಡಿದ್ರೇನು, ಅವನು ಯಾವುದೇ ದೊಡ್ಡ ಬಂಗ್ಲೆಗಳು ತೊಗೋಬೋದು, ಅಥವಾ ಅವ್ನು ಇಷ್ಟಪಟ್ಟು ಒಂದು ಕಾರ್ ತೊಗೋಬೋದು, ಏನೇ ತೊಗೊಂಡ್ರು ಅವ್ನು ತುಂಬ ಅವನ ಜೀವನ ಪರ್ಯಂತ ಕಷ್ಟಪಟ್ಟು ಒಂದು ದೊಡ್ಡ ಬಂಗ್ಲೆ ಕಟ್ತಾನೆ. ಕೊನೆಗೆ ಒಂದು 50 ವರ್ಷ ಆದಮೇಲೆ ಆ ಮನೇಲಿ ಖಂಡಿತ ಅವನಿರಲ್ಲ, ಬೇರೆ ಯಾರೋ ಬಂದಿರ್ತಾರೆ. ತುಂಬ ಇಷ್ಟಪಟ್ಟು ಒಂದು ಕಾರ್ ತೊಗೊಂಡು ಓಡಿಸ್ತಾ ಇರ್ತಾನೆ. ಅದೇ ಒಂದು 50 ವರ್ಷ ಬಿಟ್ಟು ನೋಡಿದ್ರೆ ಆ ಕಾರ್ನು ಕೊನೆಗೆ ಅವನು ಓಡಿಸ್ತಾ ಇರಲ್ಲ, ಬೇರೆ ಇನ್ಯಾರೋ ಓಡಿಸ್ತಾ ಇರ್ತಾರೆ. ಈ ಥರ ಯಾವುದೂ ಸಹ ನಮ್ದಿರಲ್ಲ, ಎಲ್ಲದೂ ಸಹ ಬೇರೆಯವ್ರದ್ದು. ಹಾಗಾಗಿ ನಾವು ಯಾವುದನ್ನು ಆಸೆ ಪಟ್ಕೊಂಡು ಯಾವುದನ್ನು ನಾವು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ ಖಂಡಿತ ಅದನ್ನು ಫಸ್ಟು ಮನುಷ್ಯ ಬಿಡಬೇಕು ಒಂದು. ಎರಡನೇದು ಬಂದು ಇವತ್ತಿನ ಈ ಒಂದು ಮೊಬೈಲಿಂದ ಬಂದು ತುಂಬ ಜನ ಬಂದು ಅವರವರ ಇವತ್ತಿನ ಜೀವನದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನೇ ಬಿಟ್ಟು ಬೇರೆ ಏನೋ ಮಾಡೋಕೆ ಹೊರಟಿದ್ದಾರೆ ಈ ಒಂದು ಮೊಬೈಲಿಂದ. ಖಂಡಿತ ಮೊಬೈಲ್ ನೋಡೋದನ್ನು ಖಂಡಿತ ಎಲ್ಲ ಕಮ್ಮಿ ಮಾಡಬೇಕು. ಅದರಿಂದ ಕೆಲವೊಂದು ಒಳ್ಳೆ ವಿಷಯಗಳು ಇದ್ದಾವೆ. ಇವತ್ತು ನಾವು ಆಧ್ಯಾತ್ಮಿಕ ವಿಚಾರಗಳಾಗಿರ್ಬೋದು, ಸೈಂಟಿಫಿಕ್ ಆಗಿರ್ಬೋದು, ಅಥವಾ ಕೆಲವೊಬ್ಬರು ಕಾಲೇಜ್ ಸ್ಟೂಡೆಂಟ್ಸ್ಗಳು ಅವರ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ತುಂಬ ಅದರ ಮೊಬೈಲಿಂದಲೂ ತುಂಬ ಜನಕ್ಕೆ ಯೂಸು ಆಗಿದೆ, ನಾವಿಲ್ಲ ಅಂತಿಲ್ಲ. ಬಟ್ ಆದರೆ ತುಂಬ ಅಧಿಕವಾಗಿ ಇದರಿಂದ ಯೂಸ್ ಎಷ್ಟಾಗಿದೆಯೋ ಅದರಿಂದ ಸ್ವಲ್ಪ ಹಾಳಾಗಿದೆ ಜಾಸ್ತಿ ಈ ಮೊಬೈಲಿಂದ. ಅದನ್ನೆಲ್ಲ ಬಿಟ್ಟು ಈ ಥರ ಒಂದು ನಾವು ಈ ಒಂದು ಈ ಗಣೇಶ ರುದ್ರಾಕ್ಷಿ ನಾನು ಏನು ಹೇಳೋದ್ನೋ ಇದನ್ನು ಅವ್ರು ಧರಿಸೋದ್ರಿಂದ ಎಜುಕೇಷನ್ಗೆ ನಮಗೆ ಬೇರೆ ಯಾವುದು ನಾವು ನೋಡೋದು ಬೇಡ. ಪ್ರತಿದಿನ ಒಂದು 10 ನಿಮಿಷ ಧ್ಯಾನ ಮಾಡಿ, ಅನಂತರ ಬಂದು ನೀವು ನಿಮ್ಮ ಕಾಲೇಜು ಬುಕ್ಸ್ಗಳ ಏನೇ ಓದಿ ನಿಮ್ಗೆ ಖಂಡಿತ ಏಕಾಗ್ರತೆ ಬಂದು ಖಂಡಿತ ಆ ದೇವರೊಂದು ಆಶೀರ್ವಾದದಿಂದ ನಿಮಗೆ ಸಿಗುತ್ತೆ. ಅದರಿಂದ ನಿಮ್ಮ ಭವಿಷ್ಯ ಸಹ ಬಹಳ ಉಜ್ವಲವಾಗಿ ಇರುತ್ತೆ.
ಮತ್ತು ವಿದ್ಯಾರ್ಥಿ ಯಾವ ರೀತಿ ಅದನ್ನು ಬಳಸಬೇಕು ರುದ್ರಾಕ್ಷಿನ ಅಂತ?
ಇವತ್ತು <clears throat> ಕೆಲವೊಬ್ಬರು ಬಂದು ನಾವು ಬಂದು ರುದ್ರಾಕ್ಷಿನ ಧರಿಸಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಕೆಲವೊಬ್ಬರು ನಾವು ಹುಡುಗರು ಮಾತ್ರ ಧರಿಸ್ಬೇಕಾ ಇಲ್ಲ ಹುಡುಗಿಯರು ಧರಿಸ್ಬೋದಾ ಅನ್ನೋದು ಕೆಲವೊಬ್ಬರು ಪ್ರಶ್ನೆಗಳು ಕೇಳ್ತಾರೆ. ಈ ರುದ್ರಾಕ್ಷಿ ಬಂದು ನಾನು ಅವಲೇ ನಿಮ್ಗೆ ಹೇಳಿದೆ, ಆಧ್ಯಾತ್ಮಿಕವಾಗಿ ಮಾತ್ರ ನೋಡಬೇಡಿ, ಮೆಡಿಕಲ್ ಆಗಿ ಸೈಂಟಿಫಿಕ್ ಆಗು ಸಹ ಈ ಒಂದು ರುದ್ರಾಕ್ಷಿನ ನೋಡಿ. ಈ ರುದ್ರಾಕ್ಷಿನ ಬಂದು ಪ್ರತಿಯೊಬ್ಬರು ಧರಿಸ್ಬೋದು. ಇಲ್ಲಿ ಅವ್ರು ಧರಿಸ್ಬಾರ್ದು ಇವ್ರು ಧರಿಸ್ಬಾರ್ದು ಅನ್ನೋ ಮಾತೇ ಇಲ್ಲ.
ಜಾತಿ ಧರ್ಮದ್ದು ಕೂಡ ಇದರಲ್ಲಿ ಯಾವುದೂ ಇಲ್ಲ.
ರುದ್ರಾಕ್ಷಿನ ಪ್ರತಿಯೊಬ್ಬರೂ ಧರಿಸ್ಬೋದು. ಈ ರುದ್ರಾಕ್ಷಿ ಅನ್ನೋದು ಒಂದು ಯೂನಿವರ್ಸಲ್ ಇದ್ದಂಗೆ.
ಅಂದರೆ ಇದನ್ನು ವಿಶ್ವ, ಇದು ಬರೀ ನಾ ಇಂಡಿಯಾ ಮಾತ್ರ ಹೇಳ್ತಾ ಇಲ್ಲ, ವಿಶ್ವದಲ್ಲಿ ಯಾರು ಬೇಕಾದರೂ ಈ ಒಂದು ರುದ್ರಾಕ್ಷಿನ ಬಂದು ಧರಿಸ್ಬೋದು ಖಂಡಿತ. ಇದರಲ್ಲಿ ಬಂದು ಕೆಲವೊಬ್ಬರು ಧರಿಸ್ತಾರೆ, ಇನ್ನು ಕೆಲವೊಬ್ಬರು ನಾವು ಧರಿಸಲ್ಲ ಅನ್ನೋರಿಗೆ ನಾನೇನು ಹೇಳ್ತೀನಿ ಅಂದರೆ, ನೀವು ಜೋಬಲ್ಲೂ ಸಹ ಇಟ್ಕೋಬೋದು ಅಥವಾ ನಿಮ್ಮ ಬ್ಯಾಗಲ್ಲೂ ಸಹ ಈ ಒಂದು ರುದ್ರಾಕ್ಷಿನ ಇಟ್ಕೋಬೋದು. ಅದರಿಂದ ಬಂದು ನಿಮಗೆ ಖಂಡಿತ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಭಾಳಷ್ಟು ಬದಲಾವಣೆಗಳು ನೀವು ಖಂಡಿತ ಕಾಣ್ತೀರಾ ಇದರಿಂದ.
ಗುರುಜಿಯವರೇ, ಇದನ್ನು ಹೊರತುಪಡಿಸಿ ನೀವು ಬೇರೆ ರೀತಿಯ ಮನುಷ್ಯನಿಗೆ ಅನೇಕ ಸಮಸ್ಯೆಗಳಿದ್ದಾವೆ. ಇವತ್ತು ಸಮಸ್ಯೆಗಳು ಮನುಷ್ಯ ನೀವು ಹೇಳ್ದಂಗೆ ಆಸೆಯಿಂದ ದುರಾಸೆಯಿಂದ ಸಮಸ್ಯೆ ಹೆಚ್ಚು ಮಾಡ್ಕೋತಾ ಇದ್ದಾವೆ.
ಹೌದು ಹೌದು
ನೀವು ಬೇರೆ ಸಮಸ್ಯೆನೂ ಕೂಡ ಪರಿಹಾರ ಮಾಡಿಕೊಡ್ತೀರಾ?
ಹೌದು, ಖಂಡಿತ. ಇವತ್ತು ನಾವು ಈ ಎಜುಕೇಷನ್ ಬಗ್ಗೆ, ಏಕಾಗ್ರತೆ ಬಗ್ಗೆ ಮಾತ್ರ ನಾವು ಇವತ್ತು ಹೇಳ್ತಾ ಇದ್ದೀವಿ. ಇದು ಬಿಟ್ಟು ಸಹ ಮನುಷ್ಯನಿಗೆ ನಾನಾ ರೀತಿ ಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ. ಆ ಥರ ಎಲ್ಲ ಸಮಸ್ಯೆಗಳು ಈಗ ನಮ್ಮನ್ನು ಬಂದು ಬಹಳಷ್ಟು ಜನ ನಮಗೀಗ ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ನಮ್ಮಲ್ಲಿ ಬಂದು ಆ ಥರ ಕಷ್ಟಗಳಿದ್ದಾವೆ, ನಮ್ಮಲ್ಲಿ ಯಾವುದೊಂದು ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಅಥವಾ ನಮ್ಮಲ್ಲಿ ಯಾರೋ ಮಕ್ಳಿಗೆ ಮದುವೆ ಆಗಿಲ್ಲ, ಈ ಥರ ನೂರಾರು ಜನ 108 ಸಮಸ್ಯೆಗಳು ನಮ್ಗೆ ಕೇಳ್ತಾ ಇರ್ತಾರೆ. ಆ ಥರ ಎಲ್ಲ ಸಮಸ್ಯೆಗಳಿಗೂ ನಾವು ಏನು ಮಾಡಬೇಕು ಅನ್ನೋದನ್ನು ನಾವು ತುಂಬ ಜನಕ್ಕೆ ನಾವು ತಿಳಿಸ್ಕೊಟ್ಟಿದ್ದೀವಿ. ಅದರಿಂದ ಅವ್ರಿಗೆ ತುಂಬ ಒಳ್ಳೆಯದೂ ಆಗಿದೆ. ಈ ಥರ ಸಮಸ್ಯೆಗಳೇನಾದ್ರು ಇದ್ರೂ ಸಹ ನೀವು ಖಂಡಿತ ನಮ್ಮ ದೂರವಾಣಿ ಸಂಖ್ಯೆಗೆ ಕಾಲ್ ಮಾಡಿ ನಮಗೆ ವಿಷಯ ತಿಳಿಸಿ. ನಮಗೆ ಆ ಭಗವಂತ ನಮಗೆ ಕೊಟ್ಟಿರೋಂಥ ಶಕ್ತಿಯಿಂದ ನಮಗೇನು ತಿಳಿದಿದೆಯೋ ಆ ಒಂದು ವಿಚಾರನ ಖಂಡಿತ ನಾವು ನಿಮಗೆ ಪ್ರತಿಯೊಬ್ಬರಿಗೂ ತಿಳಿಸ್ತೀವಿ. ಇದು
ಒಂದ್ಸತಿ ನಿಮ್ಮ ವಿಳಾಸ ಮತ್ತು ಫೋನ್ ನಂಬರನ್ನು ಹೇಳಿದ್ರೆ ವೀಕ್ಷಕರಿಗೆ ತುಂಬ ಅನುಕೂಲ.
ಇವತ್ತು ನಾನು ಆಗಲೇ ಹೇಳ್ದಂಗೆ ನಮ್ಮ ಆಶ್ರಮ ಬಂದು ಶ್ರೀಲಂಕಾದಲ್ಲೂ ಇದೆ, ಚೆನ್ನೈಯಲ್ಲೂ ಇದೆ, ಬೆಂಗಳೂರಲ್ಲೂ ಇದೆ. ಇವತ್ತು ನಾವು ನಮ್ಮ ಹಾಸನ ಜಿಲ್ಲಾ ದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಿರೋದ್ರಿಂದ ಹಾಸನ ಜಿಲ್ಲೆ ಅರಸೀಕೆರೆಯಲ್ಲಿ ನಮ್ಮ ಆಶ್ರಮ ಇದೆ. ಅರಸೀಕೆರೆಯ ನಗರದಲ್ಲಿರುವಂಥ ಲಕ್ಷ್ಮೀಪುರದಲ್ಲಿ ರುದ್ರಾಕ್ಷ ಫೌಂಡೇಶನ್ ಅಂತ ಸಿದ್ದೇಶ್ವರ ಕಾಲೇಜ್ ಎದುರು ಅಲ್ಲಿ ನಮ್ಮ ಆಶ್ರಮ ಇದೆ. ಅಲ್ಲಿಗೆ ಬಂದು ನೀವು ಖಂಡಿತ ಸಂಪರ್ಕಿಸ್ಬೋದು. ಅದೇ ರೀತಿ ನಮ್ಮ ದೂರವಾಣಿ ಸಂಖ್ಯೆ ಬಂದು 9986414168. ಇಲ್ಲಿ ನಮ್ಮ TV screen ಮೇಲೆ ಸಹ ಆ ಒಂದು ನಂಬರ್ ಬರ್ತಾ ಇರುತ್ತೆ. ಇದ್ರ ಮೂಲಕನೂ ನೀವು ನಮಗೆ ಕಾಲ್ ಮಾಡಿದ್ರೆ ಖಂಡಿತ ನಾವು ಏನೀಗ ವಿದ್ಯಾರ್ಥಿಗಳಿಗೆ ಆ ವಿದ್ಯಾ ಕವಚ ಅಂತ ನಾವು ಏನು ಹೇಳಿದ್ವೋ ಅದನ್ನು ಸಹ ಪಡಿಬೋದು. ಮತ್ತು ಅದೇ ರೀತಿ ಈ ಜಾಬ್ ಹೋಗುವಂಥವ್ರು ಪ್ರತಿಯೊಬ್ಬರಿಗೂ ನಾವು ಈ ಒಂದು ಗಣೇಶ ರುದ್ರಾಕ್ಷಿನೂ ಕೊಡ್ತೀವಿ. ಅದು ಏನಕ್ಕೆ ಅಂದರೆ ಮುಖ್ಯವಾಗಿ ಈ ಏಕಾಗ್ರತೆಗೆ. ಈ ಏಕಾಗ್ರತೆ ಅನ್ನೋದು ಹೇಳ್ದಂಗೆ ಈ ಏಕಾಗ್ರತೆಗೆ ಯಾವುದೇ ಜಾತಿ ಧರ್ಮ ಇಲ್ಲ. ಏಕಾಗ್ರತೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರುವಂಥ ಒಂದು ವಿಚಾರ ಬಂದು ಏಕಾಗ್ರತೆ. ಈ ಒಂದು ಏಕಾಗ್ರತೆಗೂ ಸಹ ನೀವು ಇದನ್ನು ಬಳಸ್ಬೋದು. ಮತ್ತು ಅದೇ ರೀತಿ ಬೇರೆ ಇನ್ಯಾವುದೇ ಸಮಸ್ಯೆಗಳಿದ್ರೂ ಸಹ ಖಂಡಿತ ನೀವು ನಮ್ಮನ್ನು ಸಂಪರ್ಕ ಮಾಡಿ ಅದರ ಪರಿಹಾರನ ಖಂಡಿತ ನಾವು ನಿಮಗೆ ಹೇಳ್ತೀವಿ.
ಗುರುಜಿ, ನಂದು ಒಂದು ಕೊನೆ ಪ್ರಶ್ನೆ ನಿಮಗೆ. ಇವತ್ತು ಮನುಷ್ಯ ತಮ್ಮ ನೆಮ್ಮದಿನೇ ಕಳ್ಕೊಬಿಟ್ಟಿದ್ದಾನೆ.
ಹೌದು
ಎಷ್ಟೇ ಹಣ ಐಶ್ವರ್ಯ ಏನಿದ್ರೂ ಕೂಡ ಹಿಂದೆ ಏನೂ ಇತ್ತಿಲ್ಲ ಅವನ ಹತ್ರ, ತುಂಬ ಸುಖವಾಗಿದ್ದ, ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದ.
ಹೌದು
ಇವತ್ತು ಎಲ್ಲ ಇದೆ, ಆದರೆ ಅವನ ಹತ್ರ ನೆಮ್ಮದಿ ಇಲ್ಲ.
ಹೌದು.
ಅದಕ್ಕೆ ನಿಮ್ಮ ಹತ್ರ ಏನು ಟಿಪ್ಸ್ ಕೊಡ್ತೀರಾ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಅಂತ?
ನಾನು ಆಗಲೇ ಹೇಳ್ದಂಗೆ ಮೊದಲು ನೆಮ್ಮದಿಯಾಗಿರಬೇಕು ಅಂದರೆ ನಾವು ಮಾಡೋವಂಥ ಕೆಲಸನ ಬಂದು ನಾವು ಇಷ್ಟಪಟ್ಟು ಮಾಡಬೇಕು. ಇಷ್ಟ ಇಲ್ದಲ್ಲೇ ಇರೋವಂಥ ಕೆಲಸನ ನಾವು ಖಂಡಿತ ಜೀವನದಲ್ಲಿ ಮಾಡಬಾರ್ದು. ಇವತ್ತು ನಾನು ಗುರೂಜಿ ಆಗಿದ್ದೀನಿ ಅಂದರೆ ಈ ಗುರೂಜಿ ಬಂದು ನನಗೆ ಇಷ್ಟ, ಇದು ಇಷ್ಟಪಟ್ಟು ನಾನು ಮಾಡ್ತಾಯಿದ್ದೀನಿ, ಇಷ್ಟಪಟ್ಟು ನಾನು ಆಗಿದ್ದೀನಿ, ಇಷ್ಟಪಟ್ಟು ನಾನು ಇದನ್ನು ಮುಂದುವರಿಸ್ತಾ ಇದ್ದೀನಿ. ಅಥವಾ ನಾವು ಯಾವುದೋ ಒಂದು ಬಲವಂತಕ್ಕೆ ಅಥವಾ ಇನ್ನೇನಕ್ಕೋ ನಾನು ಗುರೂಜಿ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಇಷ್ಟಪಟ್ಟು ನಾನು ಮಾಡ್ತಿರೋದ್ರಿಂದನೇ ಅದೇ ರೀತಿ ನೀವು ಬಂದು ಇಷ್ಟಪಟ್ಟು ನೀವು ಮಾಡಿದ್ರೆ ಕೆಲಸನ ಖಂಡಿತ ನಿಮಗೆ ಆ ಒಂದು ಕೆಲಸದಲ್ಲಿ ನೆಮ್ಮದಿ, ಆರೋಗ್ಯ ಪ್ರತಿಯೊಂದು ಇರುತ್ತೆ.
ಗುರುಜಿಯವರೇ, ಈಗ ನೀವು ಹೇಳಿದ್ರಿ ವಿದ್ಯಾರ್ಥಿಗಳಿಗೆ ರುದ್ರಾಕ್ಷಿಯಿಂದ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ. ನೀವೇ ಏನಾದ್ರು ಶಾಲಾ ಮತ್ತು ಕಾಲೇಜುಗಳಿಗೆ ಹೋಗಿ ಸಂಪರ್ಕ ಮಾಡಿ ಇದರ ಮಹತ್ವನ ತಿಳಿಸ್ಕೊಡ್ತೀರಾ, ಅಥವಾ ಅವರೇನಾದರೂ ನಿಮಗೆ ಏನಾದ್ರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಪೋಷಕರು ಮತ್ತು ಶಾಲಾ ಸಿಬ್ಬಂದಿ, ಆಡಳಿತ ಸಮಿತಿ, ಪ್ರಾಂಶುಪಾಲರು ಇವರೇನಾದ್ರು ನಿಮ್ಮನ್ನು ಏನಾದ್ರು ಸಂಪರ್ಕ ಮಾಡಿದ್ರೆ ನೀವು ಅವರಿಗೆ ಏನಾದರೂ ಈ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೋತೀರಾ?
ಇವತ್ತು ಖಂಡಿತ, ಯಾಕಂದರೆ ಇವತ್ತು ನಾವು ಇವತ್ತಿನ ಆಧುನಿಕ ಜಗತ್ತು, ಇವತ್ತಿನ ಒಂದು ಯುವ ಸಮುದಾಯಕ್ಕೆ ಬಂದು ನಾವೇ ಅವರಿರುವಂಥ ಸ್ಥಳಕ್ಕೆ ಹೋಗಿ ಅವ್ರಿಗೆ ಈ ಒಂದು ವಿಚಾರನ ನಾವು ಖಂಡಿತ ತಿಳಿಸ್ತೀವಿ. ಇದಕ್ಕೆ ಬಂದು ಆ ಕಾಲೇಜಿನ ಪ್ರಿನ್ಸಿಪಾಲ್ರುಗಳು ಅಥವಾ ಅಲ್ಲಿನ ಆಡಳಿತ ಮಂಡಳಿಯವರು ಅವರೇನಾದ್ರು ಇಷ್ಟಪಟ್ಟರೆ ಖಂಡಿತ ನಾವು ಆ ಒಂದು ಸ್ಥಳಕ್ಕೆ ಬರ್ತೀವಿ. ನಾವು ನಿಮ್ಮ ಕಾಲೇಜಲ್ಲೇ ಇವತ್ತಿನಿಗೆ ಮುಖ್ಯವಾಗಿ ಈ ಬರೀ ರುದ್ರಾಕ್ಷಿ ಬಗ್ಗೆ ಮಾತ್ರ ಅಲ್ಲ, ಏಕಾಗ್ರತೆ ನಮಗೆ ಹೇಗೆ ಬೇಕು, ಏಕಾಗ್ರತೆಗೋಸ್ಕರ ನಾವು ಏನು ಮಾಡಬೇಕು ಅನ್ನೋದನ್ನು ಬಂದು
ಈ ಏಕಾಗ್ರತೆಯಿಂದ ಪರೀಕ್ಷೆಯವರು ಒಳ್ಳೆ ಅಂಕಗಳನ್ನು ಕಳಿಸೋದಕ್ಕೆ ಸಹಕಾರ ಆಗುತ್ತೆ.
ಖಂಡಿತ ನೀವು ನಿಮ್ಮಗಳ ಪರೀಕ್ಷೆಗೆ ಬಂದು ಇವತ್ತು ನಾನು ನಿಮ್ಗೆ ಆವಾಗಲೇ ನಾನು ನಿಮ್ಗೊಂದು ಧೋನಿಯಿಂದ ನಾನು ನಿಮ್ಗೊಂದು ಎಕ್ಸಾಂಪಲ್ ಏನಕ್ಕೆ ಕೊಟ್ಟೆ ಅಂದರೆ ಇದಕ್ಕೇ ನಾವು ಯಾವುದೇ ಕೆಲಸ ಮಾಡಬೇಕು ಅಂದರೆ ಏಕಾಗ್ರತೆ ಇದ್ದರೆ ಮಾತ್ರನೇ ನಮಗೆ ಯಶಸ್ಸು. ಏಕಾಗ್ರತೆ ಇಲ್ಲ ಅಂದರೆ ಖಂಡಿತ ನಮಗೆ ಯಶಸ್ಸು ಸಿಗೋದಿಲ್ಲ. ಆ ಒಂದು ವಿಚಾರದಲ್ಲಿ ನಾವೇ ಕಾಲೇಜಿಗೆ ಬಂದು ಇದ್ರ ಬಗ್ಗೆ ನೀವು ತಿಳಿಸ್ತೀವಿ ಒಂದು. ಎರಡನೇದು ಬಂದು ಅವಾಗಿಂದ ನಾನು ನಿಮಗೆ ಗಣೇಶ ರುದ್ರಾಕ್ಷಿ ಅಂತ ಹೇಳ್ತಾ ಇದ್ದೆ ಇದ್ರ ಬಗ್ಗೆ, ಅದು ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ಈಗ ತೋರಿಸ್ತಾ ಇದ್ದೀವಿ. ಇದೇ ಆ ಒಂದು ಗಣೇಶ ರುದ್ರಾಕ್ಷಿ. ನಾನು ಹೇಳ್ದಂಗೆ ಮರದಲ್ಲಿ ಬಿಡುವಂಥ ಒಂದು ಹಣ್ಣು ಈ ರುದ್ರಾಕ್ಷಿ ಅನ್ನೋದು. ಈ ರುದ್ರಾಕ್ಷಿಯಲ್ಲಿ ಬಂದು ಮೇಲೆ ಬಂದು ಈ ಥರ ಬಂದಿರುತ್ತೆ. ಇದು ಬಂದು ನ್ಯಾಚುರಲ್ ಆಗಿ ಬರೋಂಥದ್ದು, ಅಂದರೆ ಮರದಲ್ಲೇ ಈ ಥರ ಬೆಳೆದಿರುತ್ತೆ. ಈ ರುದ್ರಾಕ್ಷಿ ಮೇಲೆ ಈ ಥರ ಬಂದಿದೆಯಲ್ಲ, ಇದು ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು ಮರದಲ್ಲಿ. ಈ ಮೇಲೆ ಈ ಥರ ಬಂದಿರೋ ಇದಕ್ಕೆ ಬಂದು ನಾವೇನು ಮಾಡ್ತೀವಿ, ಇದು ಗಣಪತಿಯ ಸೊಂಡ್ಲು ಥರ ಹಿಂಗೆ ಬಂದಿರುತ್ತೆ. ಹಾಗಾಗಿ ನಾವು ಇದನ್ನು ಗಣೇಶ ರುದ್ರಾಕ್ಷಿ ಅಂತ ಕರಿತೀವಿ. ಈ ಒಂದು ಗಣೇಶ ರುದ್ರಾಕ್ಷಿನ ಬಂದು ನಾವು ಏಕಾಗ್ರತೆಗೋಸ್ಕರ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಹಾಗಾಗಿ ನಿಮಗೆ ಬೇಕು ಅಂದರೆ ನಾವು ಅವಳ ತಿಳಿಸಂಗೆ ನಮ್ಮ ಸ್ಥಳಕ್ಕಾಗಿರ್ಬೋದು ನೀವು ಬರ್ಬೋದು, ಅಥವಾ ನಮ್ಮ ದೂರವಾಣಿ ಸಂಖ್ಯೆಗೆ ಕಾಲ್ ಮಾಡಿದ್ರೂ ಕೊರಿಯರ್ ಮೂಲಕನೂ ಸಹ ನಾವು ಇದನ್ನು ನಿಮಗೆ ಕಳಿಸ್ಕೊಡ್ತೀವಿ. ಖಂಡಿತ ಬನ್ನಿ. ಅದೇ ರೀತಿ ಈಗ ನಮ್ಮ ಹಾಸನ ಚಾನಲಲ್ಲೂ ಸಹ ನಾವು ಬಂದು ಈ ಒಂದು ಕಾರ್ಯಕ್ರಮ ಈಗ ನಾವು ಮುಂದುವರಿಸ್ತೀವಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಸಹ ನಾವು ನಿಮಗೆ ಕೊಡ್ತಾ ಇರ್ತೀವಿ.
ವಂದನೆಗಳು ಗುರುಜಿ. ಇಷ್ಟೊತ್ತು Namma Hassan TV ಜೊತೆ ಬಂದು ನಿಮ್ಮ ಅನೇಕ ವಿಚಾರಗಳನ್ನು ನಮ್ಮ ವೀಕ್ಷಕರ ಜೊತೆ ಹಂಚಿಕೊಂಡಿದ್ದೀರಾ. ನಿಮಗೆ ವಂದನೆಗಳು.
ಧನ್ಯವಾದಗಳು.